ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎತ್ತಿನ ಗಾಡಿ ಓಟ ಗ್ರಾಮೀಣ ಸೊಗಡಿನ ಸಂಸ್ಕೃತಿಯನ್ನು ಬಿಂಬಿಸುತ್ತದೆ ಎಂದು ಮೈಮೂಲ್ ನಿರ್ದೇಶಕ ಆರ್.ಚೆಲುವರಾಜು ಅವರು ಹೇಳಿಕೆ ನೀಡಿದರು. ಟಿ.ನರಸೀಪುರ ತಾಲೂಕಿನ ತುರುಗನೂರು ಗ್ರಾಮದಲ್ಲಿ ನಾಡಪ್ರಭು ಕೆಂಪೇಗೌಡ ಗೆಳೆಯರ ಬಳಗ ಆಯೋಜಿಸಿದ್ದ ಒಂಬತ್ತನೇ ವರ್ಷದ ಜೋಡಿ ಹಸುಗಳ ಗಾಡಿ ಓಟದ ಸ್ಪರ್ಧೆಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ನಮ್ಮ ಪೂರ್ವಜರ ಕಾಲದಿಂದ ಸಾಕುತ್ತಿರುವ ಉತ್ತಮ ರಾಸುಗಳನ್ನು ರೈತರು ಪ್ರೀತಿಯಿಂದ ಸಾಕುತ್ತಿದ್ದಾರೆ. ಅವರಿಗೆ ಹಸುಗಳ ಗಾಡಿ ಓಟದ ಸ್ಪರ್ಧೆಗಳು ಪ್ರೇರಣೆ ನೀಡುತ್ತದೆ. ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಸ್ಪರ್ಧಾಳುಗಳು ಸೋಲು ಗೆಲುವನ್ನು ಸಮನಾಗಿ ಸ್ವೀಕರಿಸಬೇಕು ಎಂದು ಸಲಹೆ ನೀಡಿದರು.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮಹದೇಶ್ವರ ಬಸ್ ಮಾಲೀಕರು ವಜ್ರೇಗೌಡ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರೋದ್ರಿಂದ ಕಿರುಸನ್ಮಾನವನ್ನು ಮಾಡ್ಕೊಡ್ಬೇಕೆಂದ್ಬಿಟ್ಟು ಪಟೇಲ್ ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ.
ಹಲೋ, ಆ ಎತ್ತಿನ ಗಾಡಿ ಹತ್ರ ಒಂಚೂರು ಟ್ರ್ಯಾಕ್ಟರ್ ಅವಕಾಶ ಮಾಡ್ಕೊಡಪ್ಪ ಜನಗಳು.
ಯುವಕರ ಬಳಗದಿಂದ ಅವರನ್ನು ಕಿರು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಎಲ್ಲಿ ಸ್ವಲ್ಪ ಬೇಗ ಬಿಡಪ್ಪ, ಲೇಟ್ ಮಾಡ್ಬೇಡ. ಜೋಡಿ ಹಸುಗಳ ಗಾಡಿ ಸ್ಪರ್ಧೆಯನ್ನು ಆಯೋಜನೆ ಮಾಡಿ ಸುಮಾರು ಹಲವಾರು ತಾಲೂಕುಗಳಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ಜೋಡಿ ಹಸುಗಳಿಗೂ ಹಾಗೂ ಅದರ ಮಾಲೀಕರಿಗೂ ಶುಭವಾಗಲಿ. ಈ ಹಿಂದೆ ಈ ಎತ್ತುಗಳ ಎತ್ತುಗಳನ್ನ ನಮ್ಮ ಮನೆ ದೇವರುಗಳಿಗಿನ್ನ ಹೆಚ್ಚಾಗಿ ನಾವೆಲ್ಲರೂ ಪೂಜಿಸ್ತಾ ಇದ್ವಿ. ಕಾಲಕ್ಕೆ ತಕ್ಕಂತೆ ಉಳುಮೆಗಳಿಗೆ, ಗದ್ದೆ ವ್ಯವಸಾಯಕ್ಕೆ ಒಂದು ತಾಂತ್ರಿಕವಾಗಿ ವೈಜ್ಞಾನಿಕವಾಗಿ ನಾವೆಲ್ಲರೂ ಬದಲಾದ ಮೇಲೆ ಈ ಹಸುಗಳನ್ನ ನಾವೆಲ್ಲರೂ ದೇವರ ರೀತಿಯಲ್ಲಿ ಪೂಜೆ ಮಾಡಿ ಪ್ರತಿಯೊಬ್ಬರು ಸಹ ಇದೊಂದು ಕ್ರೇಜ್ ರೀತಿ ಮಾಡಿ ಒಂದು ಈ ಕಲೆಯನ್ನ, ಎತ್ತಿನ ಗಾಡಿಯ ಓಟವನ್ನ ನಮ್ಮ ಹಿರಿಯರು ನಡ್ಸ್ಕೊಂಡು ಬಂದಿರ್ತಕ್ಕಂಥ ಈ ಓಟವನ್ನ ಇವತ್ತು ನಮ್ಮ ಎಲ್ಲ ಯುವಕರು ಮುಂದುವರ್ಸ್ಕೊಂಡು ಹೋಗ್ತಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಇದೇ ರೀತಿ ಪ್ರತಿ ವರ್ಷವೂ ಎತ್ತಿನ ಗಾಡಿ ಸ್ಪರ್ಧೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕ್ರೀಡೆಗೆ ಪ್ರೋತ್ಸಾಹವನ್ನ ಕೊಡುವುದರ ಮುಖಾಂತರ ನಾವೆಲ್ಲರೂ ನಿಮ್ಮ ಜೊತೆಲಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನಮಸ್ಕಾರಗಳು.
ಇವಾಗ ಗಾಡಿ ಪ್ರಾರಂಭ ಮಾಡಿ.
ನೀವು ನಿಂತಿರೋ ಗಾಡಿ ನಿಲ್ಸೋದಿಲ್ಲ. ಯಾರು ಕೂಡ ಯಾರ